ವಿವಿಧ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಸಚಿವ ರಹೀಮ್ ಖಾನ್ ಭೇಟಿ. ಬೀದರ್ ಪೌರಾಡಳಿತ ಮತ್ತು ಹಜ್ ಖಾತೆ ಸಚಿವ ರಹೀಮ್ ಖಾನ್ ಅವರು ಬೀದರ್ ತಾಲೂಕಿನ ವಿಳಾಸ್ಪುರ್ ಹಾಗೂ ರಾಜನಾಳ್ ಅಳ್ಳಿಯಂಬೂರ್ ಸೇರಿದಂತೆ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಪರಿಶೀಲಿಸಿದರು. ಭಾರಿ ಮಳೆಯಿಂದಾಗಿ ರೈತರ ಹೊಲಗಳಲ್ಲಿ ಬೆಳೆಯಲಾದ ಹೆಸರು, ಸೋಯಾಬೀನ್, ಟೊಮೆಟೊ ಸಂಪೂರ್ಣವಾಗಿ ನಾಶವಾಗಿವೆ ಮತ್ತು ವಿವಿಧ ಸ್ಥಳಗಳಲ್ಲಿ ಅನೇಕ ಮನೆಗಳು ಕುಸಿದಿವೆ. ಪ್ರತಿಯೊಂದು ವಿಪತ್ತು ಮತ್ತು ಹಾನಿಯ ವರದಿ ಮಾಡಲು ಮತ್ತು ರೈತರಿಗೆ ಸಕಾಲದಲ್ಲಿ ಪರಿಹಾರ ನೀಡಲು ಅಂತರ್ ಇಲಾಖಾ ಸಮೀಕ್ಷೆಯನ್ನ ಮಾಡಲು ಅಧಿಕಾರಿಗಳಿಗೆ ನಿರ್ದೇಶಿಸಿದರು.
ರೋಡ್ ವಾಟೆ ರೋಡ್ ವಾಟೆ नाही, तिथं जरा फुलं हे झालंय.
क्या करना है?
जाने को नहीं आ रहा सब जरा.
डाले से सब गए सर। तो ब्रिज बना देंगे ना, गाड़ी और खेत लगा देंगे, ब्रिज बना देंगे।
ऐसा जाएंगे गाँव में।
गाँव में जाके सब
आदमी को जाने नहीं आ रहा उधर।
समझ गया, ब्रिज बना देंगे जब इमीडिएट।
रोड भी ऐसा वहाँ।
वही रोड और ब्रिज दोनों करना।
हाँ, रोड ब्रिज।
अब ये बारिश कम होने के बाद वो इंजीनियर आते हैं, हाँ जी, उनको बता दो, एस्टिमेट बना, काम चालू करें।
सर, सर, एक
हाँ, उधर से आता पानी।
ऐसा
अब यहाँ पे 112 का इधर, इधर चलो, इधर। जाओ साहब, इकडे, इकडे। 5 करोड़ रुपए जितना भी लगता है, ये अमाउंट मैं डाल रहा हूँ, क्योंकि परसों सीएम 50 करोड़ दिया ना स्पेशल फंड। हाँ सर। उसमें 5 करोड़ रुपए इधर लगाता हूँ। चार बंदा, पाँच बंदा, हाँ?
उसका लेवलाइज करना
ಸರ್, ಇಮಿಡಿಯೇಟ್ಲಿ ಆಗಪ್ಪಲ್ಲಿ, ಯಾಕಂದ್ರೆ ಯಾವ್ದಾರ ಹಾಸ್ಪಿಟಲ್
2-3 ಮಂತ್ಸ್ ಆಗ್ತದೆ.
ಯಾಕಂದ್ರೆ ಸರ್, ನಮ್ಮ ಅಜ್ಜರಿಗೆ ಹಾರ್ಟ್ ಆಗಿರೋಂಥ ಪರಿಸ್ಥಿತಿದಾಗ.
ಸರ್ವೆನಲ್ಲಿ ಎಲ್ಲಾ ವಿಲೇಜಸ್ಗೆ ಹೋಗಿ ಭೇಟಿ ಮಾಡಿ, ಅಲ್ಲಿ ಪಬ್ಲಿಕ್ ಜೊತೆಗೆ ಮತ್ತೆ ಸ್ಪಾಟ್ನಲ್ಲಿ ನಾನು ಖುದ್ದು ನೋಡ್ಲತ್ತೇನೆ. ನನ್ನ ಜೊತೆಗೆ ಅಸಿಸ್ಟೆಂಟ್ ಕಮಿಷನರ್ ಮತ್ತು ತಹಸೀಲ್ದಾರ್, agriculture officer, horticulture officer, KB ಅವ್ರು, PWD ಅವ್ರು, ಪಂಚಾಯತ್ ರಾಜ್ ಅವರು, ಎಲ್ಲರೂ ಆಫೀಸರ್ ಜೊತೆಗೆ ಬಂದಿದ್ದಾರೆ. ಎಲ್ಲ ಸ್ಟಾಫ್ ಇದ್ದಾರೆ. ಇದು ಯಾಕಂದರೆ 2-3 ಗಂಟೆಗೆ ಒಂದು ಮೀಟಿಂಗ್ ಇದೆ. ಆ ಮೀಟಿಂಗ್ನಲ್ಲಿ ಏನೇನು ಸಮಸ್ಯೆ ಆಗಿದೆ ಆ ಚರ್ಚೆ ಮಾಡಿ ಮತ್ತು ಆಮೇಲೆ ಮುಖ್ಯಮಂತ್ರಿ ಜೊತೆಗೆ ಚರ್ಚೆ ಮಾಡಿ ಇವರಿಗೆ ಇಮಿಡಿಯೇಟ್ ಪರಿಹಾರ ಆಲ್ರೆಡಿ ಕೊಳ್ಳೆಗೆ ಸ್ಟಾರ್ಟ್ ಮಾಡಿದ್ದಾರೆ. ಕಂಪ್ಲೀಟ್ ಸರ್ವೆ ಆದ್ರ ಮೇಲೆ ಎಷ್ಟು ಲಾಸ್ ಆಗಿದೆ ರೈತರದ್ದು, ಲೇಬರ್ಸ್ ಆಗಲಿ, ಬಡವ್ರದ್ದಾಗಲಿ, ಈ ಥರ ಸುಮಾರು road, drain, bridges, government school building, ಬೇರೆ ಬೇರೆ ಅಂಗನವಾಡೀಸ್ ಎಲ್ಲ ಡ್ಯಾಮೇಜ್ ಆಗಿದೆ. ಅದರಿಂದ ಇಮಿಡಿಯೇಟ್ ಪರಿಹಾರ ಕೊಡಲಿಕ್ಕೆ ನಾವು 4ನೇ ತಾರೀಕು ಕ್ಯಾಬಿನೆಟ್ ಇದೆ. ನನ್ನ ಜೊತೆಗೆ ಚಂದ್ರಕಾಂತ್ ಇದ್ದಾರೆ ಮತ್ತು ಈ ಏರಿಯಾ ಅಧ್ಯಕ್ಷ, ಮೆಂಬರ್ಸ್ ಎಲ್ಲರೂ ಇದ್ದಾರೆ. ಎಲ್ಲರೂ ನನಗೆ ತೋರಿಸ್ಲತ್ತಾರೆ. Then ನಾನು ಮೀಟಿಂಗ್ ಮಾಡಿ ಫೋರ್ತ್ಗೆ CM ಜೊತೆಗೆ ಚರ್ಚೆ ಮಾಡಿ ಕ್ಲಿಯರ್ ಮಾಡ್ತೀನಿ.
ಸರ್.